ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮೆಲ್ಲಹಳ್ಳಿ ಗ್ರಾಮದಲ್ಲಿ ಸಂಭವಿಸಿದ ಈ ಘಟನೆಯನ್ನು ಗ್ರಾಮಸ್ಥರು ಅಭಿನಂದಿಸಿದ್ದಾರೆ. ಸಾಮಾನ್ಯವಾಗಿ ಮಾನವ ವಾಸ ಪ್ರದೇಶಗಳಿಗೆ ತಪ್ಪಾಗಿ ಪ್ರವೇಶಿಸುವ ಉಡಗಳು ಹೆಚ್ಚಿನದಾಗಿ ನಾಯಿಗಳು, ಬೆಕ್ಕುಗಳು ಅಥವಾ ಮಾನವ ದಾಳಿಗೆ ಗುರಿಯಾಗುವ ಸಾಧ್ಯತೆ ಇರುತ್ತದೆ. ಆದರೆ ಈ ಬಾರಿ ಗ್ರಾಮಸ್ಥರ ಜಾಗೃತಿ ಮತ್ತು ಉರಗತಜ್ಞ ಮಹೇಶ್ ಅವರ ಸಮಯೋಚಿತ ಸ್ಪಂದನೆ ಕಾರಣದಿಂದ ಉಡ ಜೀವ ಉಳಿಯಲು ಸಾಧ್ಯವಾಯಿತು. ಉಡವನ್ನು ಸುರಕ್ಷಿತವಾಗಿ ಹಿಡಿಯುವ ಸಂದರ್ಭದಲ್ಲಿ ಜಾಗ್ರತೆ, ಸಾಮಾನ್ಯರಿಗೆ ತಿಳಿಯದ ಕೆಲವು ವಿಶೇಷ ವಿಧಾನಗಳನ್ನು ಮಹೇಶ್ ಅವರು ಸ್ಥಳದಲ್ಲೇ ವಿವರಿಸಿದರು. ಮಾನವ ವಾಸ ಪ್ರದೇಶಗಳಿಗೆ ಪ್ರವೇಶಿಸುವ ಉರಗಗಳನ್ನು ಕೊಲ್ಲಬಾರದು, ಬದಲಿಗೆ ತಜ್ಞರಿಗೆ ಕರೆ ಮಾಡಿ ಕಾಡಿಗೆ ಹಿಂತಿರುಗಿಸುವುದು ಅತ್ಯುತ್ತಮ ವಿಧಾನ ಎಂಬ ಸಂದೇಶವನ್ನು ಗ್ರಾಮಸ್ಥರಿಗೆ ನೀಡಿದರು. ಸ್ನೇಕ್ ಮಹೇಶ್ ಅವರು ಗ್ರಾಮಸ್ಥರೊಂದಿಗೆ ಮಾತನಾಡಿ, ಉಡ ಸೇರಿದಂತೆ ಹಾವುಗಳ ಬಹುತೇಕ ಜಾತಿಗಳು ಕೀಟಕಗಳನ್ನು ತಿನ್ನುವ ಮೂಲಕ ಪರಿಸರಕ್ಕೆ ದೊಡ್ಡ ಸೇವೆ ಸಲ್ಲಿಸುತ್ತವೆ. ಅವುಗಳನ್ನು ಭಯಪಟ್ಟು ಕೊಲ್ಲುವುದು ತಪ್ಪು. ಯಾವುದೇ ಹಾವನ್ನು ಕಂಡರೂ ತಕ್ಷಣ ತಜ್ಞರಿಗೆ ಮಾಹಿತಿ ನೀಡಬೇಕು ಎಂದು ಹೇಳಿದರು. ಪರಿಸರ ಸಮತೋಲನ ಕಾಪಾಡಲು ಉರಗ ಸಂರಕ್ಷಣೆ ಅಗತ್ಯ ಎಂದು ಅವರು ತಿಳಿಸಿದರು. ಗ್ರಾಮದ ಯುವಕರಿಗೆ ಹಾವು ಕಂಡಾಗ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದರ ಬಗ್ಗೆ ಸಣ್ಣ ಜಾಗೃತಿ ಮಾಹಿತಿ ನೀಡಲಾಯಿತು. ಘಟನೆ ಬಗ್ಗೆ ಗ್ರಾಮಸ್ಥರು ಯಳಂದೂರು ಅರಣ್ಯ ಇಲಾಖೆಯ ಸಿಬ್ಬಂದಿಗೂ ಮಾಹಿತಿ ನೀಡಿದ್ದು, ಅವರು ರಕ್ಷಣಾ ಕಾರ್ಯದಲ್ಲಿ ಸಹಕಾರ ನೀಡಿದ್ದಾರೆ. ಬೀದಿ ನಾಯಿಗಳಿಂದ ಉಡ ಪಾರಾಗಿರುವುದು ಅದೃಷ್ಟ, ಆದರೆ ಹೆಚ್ಚು ಸಮಯ ಮನೆಯೊಳಗೆ ಇದ್ದಿದ್ದರೆ ಅಪಾಯವಾಗಬಹುದಿತ್ತು ಎಂದು ಅರಣ್ಯ ಸಿಬ್ಬಂದಿ ಅಭಿಪ್ರಾಯಪಟ್ಟರು. ಉಡವನ್ನು ಸುರಕ್ಷಿತವಾಗಿ ಹಿಡಿದ ನಂತರ ಯಳಂದೂರು ತಾಲೂಕಿನ ಅರಣ್ಯ ಪ್ರದೇಶಕ್ಕೆ ಕರೆದೊಯ್ದು ಬಿಡಲಾಯಿತು. ಅಲ್ಲಿ ಅದು ಮತ್ತೆ ಸ್ವಾಭಾವಿಕ ವಾಸಸ್ಥಾನಕ್ಕೆ ಹಿಂತಿರುಗಿತು. ವರದಿ ನಾ ಅಶ್ವಥ್ ಕುಮಾರ್, ವಿವ ನ್ಯೂಸ್ ಕನ್ನಡ.